ಹಲೋ, ನಮಸ್ಕಾರ ಗೆಳೆಯರೇ, ಎಲ್ಲ ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀರಿ. ಯಾರ್ಯಾರು ಕ್ಷಿಪ್ರ ಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೋಡಿ, ಯಾರ್ಯಾರು ಮಾಗಿ ಸ್ನಾನ ಮಾಡಿಲ್ಲ ಅವರೆಲ್ಲರೂ ಇವಾಗ ಇದೇ ಬುಧವಾರ ಪೌರ್ಣಮಿ ಆರಂಭ ಹನ್ನೊಂದನೇ ತಾರೀಕು ಎರಡನೇ ತಿಂಗಳು ಇಪ್ಪತ್ತೈದನೇ ಇಸ್ವಿ ಸಾಯಂಕಾಲ ಆರು ಗಂಟೆ ಐವತ್ತೈದು ನಿಮಿಷದಿಂದ ಮತ್ತು ಅದೇ ದಿನ ಸಾಯಂಕಾಲ ಏಳು ಗಂಟೆ ಇಪ್ಪತ್ತೆರಡು ನಿಮಿಷದಲ್ಲಿ ಸಲ್ಲುವಂಥ ಆಶ್ಲೇಷ ಕುಂಭ ಸಂಕ್ರಮಣ ವ್ಯಾಸ ಪೌರ್ಣಮಿಯಲ್ಲಿ ಸಲ್ಲುವ ಈ ಶುಭ ಸಂದರ್ಭದಲ್ಲಿ ಕುಂಭ ಸ್ನಾನಕ್ಕೆ ಪ್ರಶಸ್ತವಾಗಿದ್ದು ಅದು ತ್ರಿವೇಣಿ ಸಂಗಮವಿದ್ದರಂತೂ ಒಳ್ಳೆಯದು. ಈ ದಿನದ ಪೌರ್ಣಮಿಯಂದು ಕೆಂಡನ ಕೊಪ್ಪಲು ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಇಲ್ಲಿ ಇರ್ತಕ್ಕಂಥ ಹೊಳೆಯಲ್ಲಿ ಸ್ನಾನ ಮಾಡೋದಕ್ಕೆ ಬಂದಿದ್ದಾರೆ ಎಲ್ಲರೂ. ನೋಡಿ, ಈ ಹೊಳೆ ತುಂಬ ಚೆನ್ನಾಗಿದೆ, ನೀರು ಕೂಡ ಚೆನ್ನಾಗಿದೆ. ಇಲ್ಲಿ ಸ್ನಾನ ಮಾಡೋದಕ್ಕೆ ಬಂದು ಮಿಂದು ಭಗವಂತನ ದರ್ಶನವನ್ನು ಪಡೆದು ಪುನೀತರಾಗ್ತಾರೆ. ಎಷ್ಟು ಚೆನ್ನಾಗಿದೆ ಈ ಒಂದು ವಾತಾವರಣ ಅಂತಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಇಂಥ ಮಾಗಿ ಪೌರ್ಣಮಿಯಲ್ಲಿ ಇಂಥ ಹೊಳೆ ಸ್ನಾನ ಮಾಡಿದ್ರೆ ಭಾಳ ಒಳ್ಳೆಯದು ಅನ್ನುವಂಥದ್ದು ಒಂದು ಪ್ರತೀತಿ, ನಂಬಿಕೆ ಹಾಗೂ ದೃಢವಾದಂಥ ಒಂದು ದೈವಭಕ್ತಿ. ಇವೆಲ್ಲವುದಕ್ಕೂ ಮೀರಿ ಇದ್ದು ದೈವಭಕ್ತಿ. ಮಾಗಿ ಸ್ನಾನ ಅಂತಂದರೆ ಎಲ್ರಿಗೂ ಒಂದು ರೀತಿ ಪುಳಕ ಹಾಗೂ ಒಂದು ನದಿಯಲ್ಲಿ ಮಿಂದಿದ್ದರೆ ಸಕಲ ಪಾಪಗಳು ಪರಿಹಾರವಾದಂತೆ ಅನ್ನೋಂಥ ಒಂದು ಕಾಲವೂ ಇತ್ತು. ಅದೇ ರೀತಿ ನಂಬಿಕೆ ಕೂಡ ಇತ್ತು. ಅದೇ ನಂಬಿಕೆ ಇಂದಿಗೂ ಇದೆ. ಅಂದಿನ ಕಾಲದಲ್ಲಿ ಹಿರಿಯರು ಗಂಗಾ ಸ್ನಾನ ತುಂಗಾಪಾನ ಅಂತಂದರೆ ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ಸರ್ವ ಪಾಪಗಳು ಪರಿಹಾರ, ತುಂಗಾ ನದಿಯ ನೀರು ಕುಡಿದ್ರೆ ಸರ್ವ ರೋಗಗಳು ಪರಿಹಾರ ಎಂಬ ಪರಿಪಾಠವಿದ್ದಂಥ ದಿನಗಳು ಅವು. ಕೇವಲ ಕಾಲ್ನಡಿಗೆಯಲ್ಲೇ ಗಂಗಾ ನದಿ ತಟಕ್ಕೆ ಬಂದು ಸ್ನಾನ ಮುಗಿಸಿ ತುಂಗಾ ನದಿಯವರೆಗೂ ನಡೆದು ಬಂದು ತುಂಗಾ ನದಿಯ ನೀರನ್ನು ಕುಡಿದು ಗಂಗಾ ನದಿಯಿಂದ ಸಕಲ ಪಾಪಗಳು, ತುಂಗಾ ನದಿಯಿಂದ ಸಕಲ ರೋಗಗಳನ್ನು ಪರಿಹರಿಸಿಕೊಂಡು ಜನ್ಮ ಪಾವನ ಮಾಡಿಕೊಂಡ ಆ ಅವರೊಂದಿಗಿನ ಮರಳಿ ಗೂಡಿಗೆ ಸೇರುವ ಹಂತಕ್ಕೆ ಅಂಥವರು ದೇವರ ಸಮಾನರಾಗಿ ಕಾಣುವ ವಾಡಿಕೆ ಇದ್ದಂತಹ ಕಾಲ ಅದು. ಇಂದಿನ ದಿನಗಳಂತೆ ಕಾರು, ಬಸ್ಸುಗಳು, ರೈಲು, ವಿಮಾನಗಳು ಅಲ್ಲಿಂದ ಇಲ್ಲಿ ಕೇವಲ ನಡೆದೇ ಸಾವಿರಾರು ಮೈಲುಗಳ ದೂರ ಕ್ರಮಿಸುತ್ತಿದ್ದ ದಿನಗಳು ಅವು.
ಇಂದು ಎಲ್ಲ ರೀತಿಯ ಸವಲತ್ತುಗಳು ಇವೆ. ಕಾರು, ಬಸ್ಸು, ರೈಲು, ವಿಮಾನ ಇಷ್ಟಿದ್ದರೂ ಸಮಯದ ಅಭಾವ, ಮೈ ತುಂಬ ಕೆಲಸ, ಕೈ ತುಂಬ ಸಂಬಳ, ಏನು ಬೇಕಾದರೂ ಕುಳಿತಲ್ಲಿಯೇ ಕೈ ಬೆರಳ ತುದಿಯಲ್ಲಿಯೇ ಮೊಬೈಲಲ್ಲಿಯೇ ಆರ್ಡ್ರ್ ಮಾಡುವಂಥ ಇಂದಿನ ದಿನಮಾನಗಳಲ್ಲಿ ಇಷ್ಟೆಲ್ಲ ಮೂಲಭೂತ ಸೌಕರ್ಯಗಳಿದ್ದರೂ ಸಂಬಂಧದ ಬೆಸುಗೆ ಇಲ್ಲ, ಬಂಧು ಬಾಂಧವರ ಗುರುತಿಲ್ಲ, ಕುಲ ಬಾಂಧವರಿಗೆ ಬೆಲೆ ಇಲ್ಲ, ನೆರೆಹೊರೆಯವರಂತೂ ಮೊದಲೇ ಇಲ್ಲ. ಇಂದು ಇಂದಿನ ಸಪ್ಪೆ ಮತ್ತು ಯಾವುದೇ ಲೇಪನವಿಲ್ಲದ ಖಾಲಿ ಹಾಳೆಯಂತೆ ಕೃತಕ ಜೀವನ ನಡೆಸುತ್ತಿರುವಂಥ ದುರ್ಗತಿ ಬಂದಿದೆ. ಇಂತಹ ಜೀವನ ಇನ್ನು ಸಾಕು. ಕುಲ ಬಾಂಧವರು ಬೇಕು, ಬಂಧು ಭಗಿನಿಯರು ಇರಬೇಕು, ನಮ್ಮ ಸಂಸ್ಕೃತಿಯ ಬೇರು ಹಿರಿಯರು ನಮ್ಮೊಟ್ಟಿಗೆ ಇರಬೇಕು. ಹೀಗೆ ಬೆಳೆದಾಗ ಮತ್ತು ಬೆರೆತಾಗ ಮಾತ್ರ ಜೀವನ ಸಾಮರಸ್ಯವಾಗುತ್ತದೆ, ಹಾಲು ಜೇನಿನ ಸಂಸಾರವಾಗುತ್ತದೆ. ಅಂತಹ ದಿನಗಳು ಬರಲಿ. ಇಲ್ಲಿಯವರೆಗೂ ನಡೆದ ಒಂಟಿ ಜೀವನ ಸಾಕು, ಜಂಟಿ ಜೀವನ ಬೇಕು ಅನ್ನುವಂಥ ಪ್ರಾರ್ಥನೆಯನ್ನು ಭಗವಂತನಲ್ಲಿ ಮೊರೆ ಇಟ್ಟು, ಹಾಗೆ ನದಿಯಲ್ಲಿ ಸ್ನಾನ ಮಾಡಿ ನಮ್ಮ ಎಲ್ಲ ಪಾಪಗಳು ಪರಿಹಾರ ಆಗಲಿ ಅಂತ ಬೇಡ್ಕೊಳ್ತಾ, ಹಾಗೆ ಭಗವಂತನಲ್ಲಿ ಎಲ್ಲ ಸಂಬಂಧಗಳು ಜೋಡಿಸ್ಲಿ, ಸೇರಿಸ್ಲಿ, ಒಂದೆಡೆ ಸೇರುವಂತಾಗಲಿ. ಒಂದು ಬೇರು, ಹಳೆ ಬೇರು ಹೊಸ ಚಿಗುರು ಅನ್ನೋಂಥ ಎಲ್ಲ ಒಂದು ಜೀವರಾಶಿಗಳು ಒಂದು ಕಡೆ ಸೇರಲಿ ಅನ್ನೋಂಥ ಆಶಯದೊಂದಿಗೆ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನೋಡಿ, ಇದು ಕೇವಲ ನನ್ನೊಬ್ಬನ ಆಸೆ ಅಲ್ಲ. ಇವತ್ತು ಯಾರ್ಯಾರು ಒಂಟಿ ಜೀವನ ಮಾಡ್ತಾವ್ರೆ ಅವರೆಲ್ಲರಿಗೂ ಇಂಥ ಒಂದು ಅನೇಕ ಸಂಬಂಧಗಳ ಭಾವನೆಗಳ ಬಗ್ಗೆ ಭಾಳಷ್ಟು ಏನಿದೆ ಈ ಮಹತ್ವ ಎಲ್ಲ ತಿಳ್ಕೊಂಡಿದ್ದಾರೆ. ಆದರೆ ಆ ಒಂದು ಅವ್ರನ್ನ ಯಾವ ರೀತಿ ಹತೋಟಿಗೆ ತರುವಂಥದ್ದು, ನಮ್ಮ ಹತೋಟಿಯಲ್ಲೇ ಇರಬೇಕು ಅನ್ನೋಂಥ ಒಂದು ಅಹಂ ಇದೆಯಲ್ಲ, ಅದು ಬಿಟ್ಟು ಅವ್ರು ಹೇಳ್ದಂತೆ ನಾವು ಕೇಳೋಣ, ಅವ್ರು ಹೇಳ್ದಂತೆ ನಾವು ಕೇಳಿದಾಗ ನಾವು ಹೇಳ್ದಂತೆ ಅವರು ಕೇಳ್ತಾರೆ. ಎಲ್ಲ ನಾವೇ ಹೇಳಬೇಕು, ನಾವೇ ಕೇಳಬೇಕು ಅಂತಂದಾಗ ಯಾರೂ ಕೇಳೋದಿಲ್ಲ. ಅದು ಬರಲಿ, ಆ ಮನೋಭಾವನೆ ಒಂದು ಬಂದಾಗ ಈ ಪರಿಕಲ್ಪನೆ ಖಂಡಿತ ಸಾಧ್ಯ ಆಗುತ್ತೆ. ಕೃತಕ ಜೀವನವನ್ನು ಬಿಟ್ಟು ಜೀವನ ನಡೆಸೋಣ. ಜೈ ಹಿಂದ್, ಜೈ ಕರ್ನಾಟಕ.